ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಎಲ್ಲಾ ಧರ್ಮೀಯರು ಸೌಹಾರ್ದಯುತವಾಗಿ ಭಾಗಿಯಾಗಿ ಭಾವೈಕ್ಯತೆ ಮೆರೆದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಡಿಜೆ ಮೇಳ ಮೇಳೈಸಿದ್ದು, ಬಳಿಕ ಭದ್ರಾ ನಾಲೆಯಲ್ಲಿ ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಯಿತು. ಈ ವೇಳೆ ಅಧ್ಯಕ್ಷರಾದ ರಂಗಪ್ಪ, ಕುಮಾರಪ್ಪ, ಉಪಾಧ್ಯಕ್ಷರಾದ ಸಂದೀಪ, ಪ್ರಧಾನ ಕಾರ್ಯದರ್ಶಿಗಳಾದ ದುರ್ಗಪ್ಪ, ಸತೀಶ, ಗೋವಿಂದರಾಜು, ಸಂತೋಷ, ಸಮಾಜದ ಎಲ್ಲ ಮುಖಂಡರು, ಮಹಿಳೆಯರು ಭಾಗಿಯಾಗಿದ್ದರು. ವರದಿ Nallur Mohammed Asif, A B News Kannada, Channagiri.
ಏಕ್ ಡಾಕ್ಟರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಸತತವಾಗಿ ಮೂವತ್ತ್ಮೂರು ವರ್ಷಗಳಿಂದ ಇದನ್ನು ವಿಜೃಂಭಣೆಯಿಂದ ಯಾವುದೇ ಘರ್ಷಣೆ ಇಲ್ಲದೆ ಎಲ್ಲ ಜಾತಿಯರು ಕೂಡ ಆ, ಹೊಂದಾಣಿಕೆ ಮೂಲಕ ಹೋಗುವಂಥ ಗಣಪತಿ ಎನ್ನುವುದಾದರೆ Doctor Ambedkar B R Ambedkar Ganapati ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಗಣಪತಿ ಈ ಇಡೀ ಏನು ಅಂಬೇಡ್ಕರ್ ಕಾಲೋನಿಯಲ್ಲಿರ್ತಕ್ಕಂಥ ಎಲ್ಲ ಜನರ ಸಮ್ಮುಖದಲ್ಲಿ, ಅಂದರೆ ಎಲ್ಲ ಸಾಂಪ್ರದಾಯಿಕ ಮತ್ತು ಆಧುನಿಕ ಉಡುಪುಗಳ ನಿಟ್ಟಿನಲ್ಲಿ ನೃತ್ಯವನ್ನು ಮತ್ತು ಆ ಹಿಂದಿನ ಸಂಪ್ರದಾಯದ ಅಡಿಯಲ್ಲಿ ಏನು ಇವತ್ತು ಪೂಜೆ ಪುನಸ್ಕಾರ ಆಗಿರ್ಬೋದು, ಅದನ್ನು ವಿಜೃಂಭಣೆಯಿಂದ ಆಚರಿಸಿ ಈ ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷನೂ ಕೂಡ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತು ಆ, ರಂಗಪ್ಪ ಆಗ್ಬೋದು ಅಥವಾ ಕುಮಾರಪ್ಪ ಉಪಾಧ್ಯಕ್ಷ ಆಗಿರ್ಬೋದು ಮತ್ತು ಸಂದೀಪ್ ಅಲ್ಲ ಸಂದೀಪ ಆ, ಉಪಾಧ್ಯಕ್ಷ ಇವರ ನೇತೃತ್ವದಲ್ಲಿ ಮತ್ತೆ ನಮ್ಮ ಆ, ಸತೀಶ್ ಸತೀಶು ಮತ್ತು ನಮ್ಮ ರಂಗಪ್ಪ, ಕೊಕ್ಲ ರಂಗಪ್ಪ ಇವರೆಲ್ಲರ ಸಮಕ್ಷಮದಲ್ಲಿ ಇವತ್ತು ಸಂತೋಷ ಇವರ ಸಮಕ್ಷಮದಲ್ಲಿ ಗಣಪತಿಯನ್ನ ಆ,